ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾರೆ CT Ravi ಅಯೋಗ್ಯ. ನಾಲ್ಗೆ ಹಿಡ್ತಾ ಇರ್ಲಿ ಅವ್ರಿಗೆ. ಏನಂತ ಕರೀತಾ ಇದ್ದಾನೆ ನಾನು ಭಾರತದ ರಾಷ್ಟ್ರೀಯ ಧ್ವಜನ? ಆ ದೊಡ್ಡ ಮನುಷ್ಯನ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಿರಲ್ಲ. ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾರೆ CT Ravi ಅಯೋಗ್ಯ. ಒಬ್ಬ CT Ravi ಅಯೋಗ್ಯ ಅಂತ ನಾನು ಓಪನ್ ಆಗಿ ಕರಿತೀನಿ. ಯಾಕೆ ಗೊತ್ತಾ? ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾರೆ. ನಾಲ್ಗೆ ಹಿಡ್ತಾ ಇರ್ಲಿ ಅವ್ರಿಗೆ. ಏನಂತ ಕರೀತಾ ಇದ್ದಾನೆ ನಾನು ಭಾರತದ ರಾಷ್ಟ್ರೀಯ ಧ್ವಜನ? ಸರ್ಕಾರದ ಹಣ ಇಡೀ ಮಂಗಳೂರಲ್ಲಿ ನಾವು ಯಾವುದೇ ಭಾಗದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಕರ್ನಾಟಕ ರಾಜ್ಯ ಎತ್ತ ಪಕ್ಷ ಮತ್ತೊಂದು ಪರಶುರಾಮ ಕ್ಷೇತ್ರ ಅಂತ ಹೇಳ್ತಾರೆ. ಯಾವ್ದನ್ನ? ಕರಾವಳಿ ಪ್ರದೇಶ. ಆ ಪರಶುರಾಮನ ಪುತ್ಥಳಿನ ಕಾರ್ಕಳದಲ್ಲಿ ಸ್ಥಾಪನೆ ಮಾಡ್ಲಿಕ್ಕೆ ಸರ್ಕಾರದ ಹಣ ತಕೊಂಡಲ್ಲ ಪುಣ್ಯಾತ್ಮ. ಕಂಚಿನ ಪುತ್ಥಳಿ ಮಾಡ್ತೀನಿ ಅಂತ ಟೆಂಡರ್ ಮಾಡೋದು. ಏನ್ ಮಾಡೋದಲ್ಲಿ ಇವಾಗ ಪಿಒಪಿ ಪುತ್ಥಳಿ ಮಾಡಿ ಕಿತ್ತು ಬಿಸಾಕಿದ್ದಾರೆ. ಆ ದೊಡ್ಡ ಮನುಷ್ಯನ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಿರಲ್ಲ. ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾರೆ CT Ravi ಅಯೋಗ್ಯ. ಒಬ್ಬ CT Ravi ಅಯೋಗ್ಯ ಅಂತ ನಾನು ಓಪನ್ ಆಗಿ ಕರಿತೀನಿ. ಯಾಕೆ ಗೊತ್ತಾ? ರಾಷ್ಟ್ರ ಧ್ವಜನ ತಾಲಿಬಾನ್ ಧ್ವಜ ಅಂತ ಹೇಳಿದ್ದಾರೆ. ನಾಲ್ಗೆ ಹಿಡ್ತಾ ಇರ್ಲಿ ಅವ್ರಿಗೆ. ಏನಂತ ಕರೀತಾ ಇದ್ದಾನೆ ನಾನು ಭಾರತದ ರಾಷ್ಟ್ರೀಯ ಧ್ವಜನ? ನನ್ನ ಎಲ್ಲ ಮಾಧ್ಯಮ ಸ್ನೇಹಿತರು ಕೇಳ್ತೀನಿ, ಯಾವ ವಿಚಾರಕ್ಕೆ ಅವರು ಪ್ರಚೋದನೆ ಕೊಡಕ್ ಬರ್ತಾ ಇದ್ದಾರೆ? ಏನು ರಾಷ್ಟ್ರಕ್ಕೆ ಅವಮಾನ ಮಾಡ್ತಾ ಇದಾರೆ, ಧ್ವಜಕ್ಕೆ ಅವಮಾನ ಮಾಡ್ತಾರೆ, ಹೆತ್ತ ತಾಯಿಗೆ ಅವಮಾನ ಮಾಡ್ತಾರೆ.